ದೋಸೆ ಹೆಂಗೆ ಮಾಡಬೇಕು ಅಂತಂದ್ರೆ ಸರ್, ರಾತ್ರಿ ನೆನೆ ಇಡ್ತೀವಿ, ಬೆಳಿಗ್ಗೆ ಎದ್ಬಿಟ್ಟು ನಾವು ಅದಕ್ಕೆ ಅಂದ್ರೆ ಫಾರ್ಮುಲೇಷನ್ ಇದೆ ನಮಗೆ ತಂಗಲ್ಪೆಟ್ಟಿಗೆ.
ಹಾಂ. ಹ್ಞೂ ಹ್ಞೂ ಎಸ್,
ಅಂದ್ರೆ ಫ್ರಿಜ್ ಬಂದ ಮೇಲೆ ಇದ್ರ ಹಾವಳಿ ಸ್ವಲ್ಪ ಜಾಸ್ತಿ ಆಗಿದೆ. ವಾರ ಪೂಜೆ ಕೊಡೋದೊಂದು ಕಾನ್ಸೆಪ್ಟ್ ಆಗಿದೆ.
ಹೌದು.
46% ಮಾತ್ರ ಅಕ್ಕಿ ಇರೋದು ನಿಮಗೆ, ಇನ್ನು ಮಿಕ್ಕಿರೋದು 27% ಉದ್ದಿನ ಬೇಳೆ.
ಹ್ಞೂ
ಅಂದ್ರೆ ಇದ್ರ ಹೆಚ್ಚು ಕಡಿಮೆ ಇದ್ರೆ ಡಬ್ಬಲ್ ಇವರು ಉದ್ದಿನ ಬೇಳೆ ಹಾಕ್ತಾರೆ.
ಹ್ಞೂ
ಉದ್ದಿನ ಬೇಳೆ ಈಸಿಯಾಗಿ ಡೈಜೆಸ್ಟ್ ಆಗಲ್ಲ, ಅದು ಇನ್ಫ್ಲಮೇಷನ್ ಕ್ರಿಯೇಟ್ ಮಾಡುತ್ತೆ.
ಓಕೆ. ಹ್ಞೂ ಹ್ಞೂ Okay okay.
ಅದಾದ್ಮೇಲೆ ಅದಕ್ಕೆ ಮೈದಾ ಸೇರಿಸಿದ್ದಾರೆ. So ಇವರು ಇಡ್ಲಿಗೂ ಮೈದಾ ತಂದು ಸೇರಿಸಿ ಇವರು ಮೈದಾ ಮೈದಾ ಅದು ತುಂಬ
ಹ್ಞೂ ಹ್ಞೂ ಅಂದರೆ ಎಲ್ಲ ಫುಡ್ಡಲ್ಲೂ ಮೈದಾ ಮೈದಾ ತಿಂದರೆ ತುಂಬ ಡೇಂಜರ್ ಅಂತ ನಾವೊಂದು ಕಳೆದ ಒಂದು 60-70 ಎಪಿಸೋಡಲ್ಲಿ ಹೇಳಿದ್ವಿ.
ಎಷ್ಟು ಹೇಳಿದ್ರು ಕೇಳಲ್ಲ.
ಓಕೆ.
FSSAI ಇರೋದೇನು, ನಾವು ಇವ್ರು ಕೊಡ್ತಿರೋ ಫುಡ್ಡಲ್ಲಿ ನಾವು ಪರ್ಮಿಟ್ ಮಾಡಿರೋದು ಕೆಮಿಕಲ್ಸೇ ಇದಾವೆ ಅಂತ ಅಥವಾ ಇಂಗ್ರೀಡಿಯೆಂಟ್ಸ್ ಇದಾವೆ ಅಂತ.
ಹಾಂ ಹಾಂ ಓಕೆ ಓಕೆ.
ಬಟ್ ಆ ಕಂಪ್ನಿ ಓನರ್ ಗೊತ್ತಿಲ್ವಲ್ಲ, ರಾಗಿ ಮತ್ತೆ ರೈಸ್ ಒಟ್ಟಿಗೆ ಊಟ ಮಾಡಿದ್ರೆ ಇನ್ಫ್ಲಮೇಷನ್ ಕ್ರಿಯೇಟ್ ಮಾಡುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ವೀಕ್ಷಕರೇ ನಮಸ್ಕಾರ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ. ನನ್ನ ಜೊತೆಗೆ Dr. Vinay Kumar ಅವರು ಇದ್ದಾರೆ.
ಹಾಂ,
ಇವತ್ತು ಕೂಡ ನಾವು ಒಂದು ಮಾಲ್ ಒಳಗಡೆ ಇದ್ದೀವಿ.
ಓಕೆ,
ಈಗ ಇಲ್ಲಿ ದೋಸೆ, ಇಡ್ಲಿ ಹಿಟ್ಟು ಇದು ಏನು ನಮಗೆ ನೋಡಿ ವಡ ಬೇಕು ಅಂದ್ರೂ ಕೂಡ ಇಲ್ಲಿ ಸಿಗುತ್ತೆ. ಮಾಡ್ಕೊಂಡು ಹೋದ್ರೆ ಆಯ್ತು, ಅಂದ್ರೆ ತಗೊಂಡು ಹೋದ್ರೆ ಮನೇಲಿ ಆರಾಮಾಗಿ ಮಾಡ್ಕೋಬಹುದು.
ಹೌದು. ಸೊ ಆಶೀರ್ವಾದ ಎಲ್ಲ ಬ್ರ್ಯಾಂಡ್ಸ್ಗಳಿದೆ, ಬೇರೆ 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 ಬ್ರ್ಯಾಂಡ್ಸ್.
ಇಲ್ಲಿ ನೋಡಿ, ಇಲ್ಲಿ ದೋಸೆ, ಯಾವ ಯಾವ ಬ್ರ್ಯಾಂಡ್ ಬೇಕಂತರೂ ಇದೆ.
ಹಾಂ, ಮಾಡ್ತೀನಿ.
ಸೊ ಈಗ ಒಂದನ್ನ ಡಾಕ್ಟರ್ ಎಕ್ಸ್ಪ್ಲೈನ್ ಮಾಡ್ತಾರೆ. ಡಾಕ್ಟರ್ ಹೇಳಿ, ಈಗ ದೋಸೆ ಹಿಟ್ಟಿನ ಸತ್ಯಾನುಸತ್ಯತೆ ಏನು?
Okay so okay sir, okay. ಆ್ಯಕ್ಚುಲಿ ದೋಸೆ ಹೆಂಗೆ ಮಾಡಬೇಕು ಅಂತಂದರೆ ಸರ್, ರಾತ್ರಿ ನೆನೆ ಇಡ್ತೀವಿ, ಬೆಳಿಗ್ಗೆ ಎದ್ಬಿಟ್ಟು ನಾವು ಅದಕ್ಕೆ ಅಂದರೆ ಫಾರ್ಮುಲೇಷನ್ ಇದೆ ನಮಗೆ.
ಹಾ. ಹ್ಮ್ ಹ್ಮ್ ಎಸ್.
ಸಾಧಾರಣ ಒಂದು kg ಅಕ್ಕಿ ಹಾಕಿದರೆ ಒಂದು 50ರಿಂದ 100 ಗ್ರಾಮ್ ಅಷ್ಟು ಉದ್ದಿನಬೇಳೆ ನಾನು ನೆನೆಸಿಡ್ಬೇಕು.
ಹ್ಮ್ ಹ್ಮ್ ಹೌದು.
ಮೆಂತ್ಯ ನೆನೆಸಿಡ್ತೀವಿ. ಬೆಳಿಗ್ಗೆ ಎದ್ದು ಅಕ್ಕಿ ರುಬ್ತೀವಿ. ರುಬ್ಬಿದ್ಮೇಲೆ ವಾಪಸ್ ಇವನ್ನ ರುಬ್ತೀವಿ, ಯಾವುದು ಈ ಮೆಂತ್ಯನ ಮತ್ತು ಉದ್ದಿನ ಬೇಳೆನೆಲ್ಲ ರುಬ್ಬಿಟ್ಟು ಅದನ್ನ ಫ್ರೆಶ್ ಆಗಿ ಅವಾಗ ಪ್ರಿಪೇರ್ ಮಾಡಿ ಅವಾಗ ತಿಂದು ಖಾಲಿ ಮಾಡ್ತೀವಿ.
ಹ್ಮ್
ಸೊ ಈಗ ತಂಗಲ್ಪೆಟ್ಟಿಗೆ ಅಂದರೆ ಫ್ರಿಜ್ ಬಂದ ಮೇಲೆ ಇದ್ರ ಹಾವಳಿ ಸ್ವಲ್ಪ ಜಾಸ್ತಿ ಆಗಿದೆ.
ಹೌದು
ವಾರ ಪೂಜೆ ಕೊಡೋದೊಂದು ಕಾನ್ಸೆಪ್ಟ್ ಆಗಿದೆ.
ಹೌದು.
ಸೊ ಬಟ್ ನಮಗೆ ನಾವು ಮಾಡೋ ದೋಸೆ ಹಿಟ್ಟಲ್ಲಿ 90% ನಮ್ಗೆ ಇದು ಇರುತ್ತೆ, ಏನೋ ಅಕ್ಕಿನೇ ಇರುತ್ತೆ.
ಎಷ್ಟಿದಾವೆ ನೋಡಿ. ಹ್ಮ್
ಇನ್ನು ಮಿಕ್ಕಿದ 10% ಮಾತ್ರ ನಿಮಗೆ ಉದ್ದಿನ ಬೇಳೆ ಅಥವಾ ಏನೋ ಮೆಂತೆ ಇರುತ್ತೆ.
ಹ್ಮ್ ಹ್ಮ್
ಬಟ್ ರೆಡಿಮೇಡ್ ದೋಸೆ ಹಿಟ್ಟಲ್ಲಿ ಏನಾಗುತ್ತೆ ಅಂತಂದರೆ 46% ಮಾತ್ರ ಅಕ್ಕಿ ಇರೋದು ನಿಮಗೆ, ಇನ್ನು ಮಿಕ್ಕಿರೋದು 27% ಉದ್ದಿನ ಬೇಳೆ.
ಹ್ಮ್
ಅಂದರೆ ಇದ್ರ ಹೆಚ್ಚು ಕಡಿಮೆ ಇದ್ರೆ ಡಬ್ಬಲ್ ಇವರು ಉದ್ದಿನ ಬೇಳೆ ಹಾಕ್ತಾರೆ.
ಹ್ಮ್
ಉದ್ದಿನ ಬೇಳೆ ಈಸಿಯಾಗಿ ಡೈಜೆಸ್ಟ್ ಆಗಲ್ಲ, ಅದು ಇನ್ಫ್ಲಮೇಷನ್ ಕ್ರಿಯೇಟ್ ಮಾಡುತ್ತೆ.
ಓಕೆ. ಹ್ಮ್ ಹ್ಮ್ Okay okay.
ಅದಾದ್ಮೇಲೆ ಅದಕ್ಕೆ ಮೈದಾ ಸೇರಿಸಿದ್ದಾರೆ. So ಇವರು ಇಡ್ಲಿಗೂ ಮೈದಾ ತಂದು ಸೇರಿಸಿ ಇವರು ಮೈದಾ ಮೈದಾ ಅದು ತುಂಬ
ಹ್ಮ್ ಹ್ಮ್ ಅಂದ್ರೆ ಎಲ್ಲ ಫುಡ್ಡಲ್ಲೂ ಮೈದಾ ಮೈದಾ ತಿಂದ್ರೆ ತುಂಬಾ ಡೇಂಜರ್ ಅಂತ ನಾವೊಂದು ಕಳೆದ ಒಂದು 60-70 ಎಪಿಸೋಡಲ್ಲಿ ಹೇಳಿದ್ವಿ.
ಎಷ್ಟು ಹೇಳಿದ್ರು ಕೇಳಲ್ಲ ಸರ್. ಆಮೇಲೆ ಇದರಲ್ಲಿ ಕ್ಲಿಯರ್ ಆಗಿದೆ, ಕಂಟೈನ್ ಸ್ವೀಟ್ ಗ್ಲೂಟನ್.
ಹಾಂ ಹಾಂ ಹಾಂ
ಸೊ ನಿಮಗೆ ಗ್ಲೂಟನ್ ಅಲರ್ಜಿ ಇದ್ರೆ, ನಿಮಗೆ ಇನ್ಫ್ಲಮೇಷನ್ ಡಿಸೀಸ್ ಇದ್ರೆ, ನಿಮಗೆ ಚರ್ಮ ರೋಗದ ಕಾಯಿಲೆ, ಸೋರಿಯಾಸಿಸ್ ಇದ್ರೆ, ಶುಗರ್ ಇದ್ರೆ, any sort of endocrine disorders, ಯಾವುದು ನಿಮಗೆ ಥೈರಾಯ್ಡ್ ಸಮಸ್ಯೆ ಆಗಿರ್ಬೋದು, ಹೈಪರ್ ಥೈರಾಯ್ಡಿಸಮ್, PCOD ಸಮಸ್ಯೆ, ಇವು ಯಾವಿದ್ರೂ ಇವೆಲ್ಲ ಅಲರ್ಜಿ ಕ್ರಿಯೇಟ್ ಮಾಡುತ್ತೆ ನಿಮಗೆ.
ಹ್ಮ್ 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 ಹಾಂ ಹ್ಮ್ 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 ಹ್ಮ್
ಸೊ ಇನ್ಫ್ಲಮೇಷನ್ ಯಾವಾಗ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ, ನಿಮ್ಮ ಬಾಡಿ ವೀಕ್ ಆಗ್ತಾ ಹೋಗುತ್ತೆ.
ಓಕೆ. ಹಾಂ ಓಕೆ.
ಒಂದು ವೆಯ್ಟ್ ತುಂಬ ಜಾಸ್ತಿ ಆಗ್ತಾ ಹೋಗ್ತಾರೆ, ಇಲ್ಲ ವೆಯ್ಟ್ ತುಂಬ ಕಡಿಮೆ ಆಗ್ತಾ ಹೋಗ್ತಾರೆ, ಇಲ್ಲ ಕಾಯಿಲೆಗಳು ಬರುತ್ತೆ, ಚರ್ಮ ರೋಗ ಇರ್ಬೋದು, ಅಥವಾ ಆ ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿ ವೆಯ್ಟ್ ಗೇನ್ ಆಗಿ ಸೊ ಅವ್ರಿಗೆ ಕೆಲವ್ರಿಗೆ ತುಂಬಾ ತೆಳ್ಳಗಿರ್ತಾರೆ, ಆದ್ರೂ ಅವ್ರಿಗೆ ಗ್ಯಾಸ್ಟ್ರಿಕ್ ಬರ್ತಿದೆ ಸರ್ ನನಗೆ ಅನ್ನೋದು, ಅಥವಾ ಹಾರ್ಟ್ ಇದು ಎದೆ ಉಪ್ಸ.
ಓಹೋ. ಓಕೆ. ಹಾಂ ಹಾಂ ಹ್ಮ್ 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 ಹೌದು ಹೌದು.
ಸೊ ಅವೆಲ್ಲ ನಿಮಗೆ ಈ ಮೈದಾ ಮತ್ತೆ ಪ್ರೋಸೆಸ್ ಫುಡ್ಡಿಂದಾನೆ ಬರೋ ಜಾಸ್ತಿ
ಈಗ ನನ್ನ ಕೈಯಲ್ಲಿ ಒಂದಿದೆ, ಇದ್ರ ಹೆಸರಂತೂ ಸೂಪರ್ ಈ ದೋಸಾ ಮಿಕ್ಸ್ ಅಂತ.
ಮಿಕ್ಸ್ ಅಂತ. ಸೊ ಇದರಲ್ಲೂ ನಿಮಗೆ ನೋಡಿದ್ರೆ ರಾಗಿಕ್ಕಿಂತ,
ನಮ್ಗೆ ಹೆಂಗೆ ಅಂದ್ರೆ, ಹೋ ರಾಗಿ ಅಂತ ಹೇಳಿದ್ರೆ ಭಯಂಕರ ಒಳ್ಳೇದು ಅಂತ ಅರ್ಥ. ಈ ಪ್ಯಾಕೆಟ್ ಅಲ್ಲಿ ಇದ್ರೆ ಆಯ್ತು. ಹಾ, ಈಗ ಬನ್ನಿ.
ಸೊ ಇದರಲ್ಲಿ 53% ರಾಗಿ, ಇನ್ನು ಮಿಕ್ಕಿದ್ರಲ್ಲಿ ನಿಮಗೆ ಗೋಧಿ ಹಿಟ್ಟು, ಉದ್ದಿನಬೇಳೆ, ಅಕ್ಕಿ ಒಂದು ಸ್ವಲ್ಪ, ಸಾಲ್ಟು ಮತ್ತು ಸ್ಪೈಸಸ್ಸು.
ಹ್ಮ್ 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 ಓಕೆ.
ರೈಸ್ ಬೆಳೆಯೋದು ನೀರು ಜಾಸ್ತಿ ಇರ್ತಕ್ಕಂಥ ಪ್ರದೇಶದಲ್ಲಿ, ರಾಗಿ ಬೆಳೆಯೋದು ನೀರು ಇಲ್ಲದೆ ಇರ್ತಕ್ಕಂಥ ಪ್ರದೇಶದಲ್ಲಿ.
ಹ್ಮ್ ಓಕೆ
ಸೊ ಇವ್ರು ಎಲ್ಲದನ್ನು ಮಿಕ್ಸ್ ಮಾಡಿಕೊಟ್ಟಾಗ ಬಾಡಿ ಪ್ರೋಸೆಸ್ ಮಾಡಲ್ಲ ಯಾವುದನ್ನು, ಅದೇ ಒಂದು ಇನ್ಫ್ಲಮೇಷನ್ ಕ್ರಿಯೇಟ್ ಮಾಡುತ್ತೆ.
ಓಕೆ ಓಕೆ ಸರ್, ಈಗ ಒಂದು ವಿಚಾರ ಕೇಳಲೇಬೇಕು.
ಹಾಂ
ನಾವು ಯಾವುದೇ ತಗೊಂಡ್ರು ಇಲ್ಲೊಂದು ಲೋಗೋ ಇರುತ್ತೆ, FSSAI ಅಂತ ಇರುತ್ತೆ, ಹೌದಾ?
ಹಾಂ AI. ಹಾಂ ಅದು ಹಾಂ ಹೌದೌದು, ಫುಡ್ ಸೇಫ್ಟಿ ಆ್ಯಂಡ್ ಸ್ಟ್ಯಾಂಡರ್ಡ್ಸ್ ಇರೋಂಥ ಅಸೋಸಿಯೇಷನ್ ಆಫ್ ಇಂಡಿಯಾ.
ಇದು ಫುಡ್ ಸರ್ಟಿಫಿಕೇಟ್ ಅಂತ ನಾವು ಹೇಳ್ತೀವಿ, ಅಂದ್ರೆ ಎಸ್ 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 ಹೌದು ಹೇಳ್ತೀವಿ. ಹಂಗಾದ್ರೆ ಇವರೆಲ್ಲ ಏನು ಹೊಟ್ಟೆಗೆ ಅನ್ನ ತಿಂತಾರಾ ಇಲ್ವಾ ಅಂತ ನಂಗೊಂದು ಪ್ರಶ್ನೆ ಇದೆ.
ಇಲ್ಲ ಇಲ್ಲ ಸರ್, ಸಿ ಇವ್ರು ಹೇಳೋದು ಆರೋಗ್ಯಕ್ಕೆ ಒಳ್ಳೇದಾಗಿರ್ತಕ್ಕಂಥ ಹಾಕಿದ್ದಾರೆ ಅಥವಾ ಸರ್ಟಿಫೈಡ್ ಹಾಕಿದ್ದಾರೆ ಅಂತ.
ಓಕೆ. ಹಾ, ಓಕೆ.
ಅಗೇನ್ ಅದನ್ನ ಕುತ್ಕೊಂಡು ಸರ್ಟಿಫೈ ಮಾಡೋನು ಬೇರೆ ದೇಶದಲ್ಲಿ ಯಾರೋ ಒಬ್ಬ ಕೆಮಿಕಲ್ ಮಾಲೀಕನೇ ಆಗಿರ್ತಾನೆ.
ಓ ಹೋ ಹೋ ಹೋ.
ಸೊ ಆ ಕೆಮಿಕಲ್ಸ್ ಈ ದೇಶದಲ್ಲಿ ಉಪಯೋಗಿಸ್ಬೋದು ಅಂತ ಇವರೇ ಡಿಸೈಡ್ ಮಾಡ್ಕೊಂಡು ಆ ಕೆಮಿಕಲ್ಸ್ ತಿಂದ್ರೆ ಒಳ್ಳೇದಾಗುತ್ತೆ ಅಂತ ಜನರಿಗೆ ನಂಬಿಸಿ FSSA certificate ಕೊಡ್ತಾರೆ.
ಹಾಂ ಹಾಂ ಹಾಂ. ಓಕೆ.
FSSA ಇರೋದೇನು, ನಾವು ಇವ್ರು ಕೊಡ್ತಿರೋ ಫುಡ್ಡಲ್ಲಿ ನಾವು ಪರ್ಮಿಟ್ ಮಾಡಿರೋದು ಕೆಮಿಕಲ್ಸೇ ಇದಾವೆ ಅಂತ ಅಥವಾ ಇಂಗ್ರೀಡಿಯೆಂಟ್ಸ್ ಇದಾವೆ ಅಂತ.
ಹಾಂ ಹಾಂ. ಓಕೆ ಓಕೆ
ಬಟ್ ಆ ಕಂಪ್ನಿ ಓನರ್ ಗೊತ್ತಿಲ್ವಲ್ಲ, ರಾಗಿ ಮತ್ತೆ ರೈಸ್ ಒಟ್ಟಿಗೆ ಊಟ ಮಾಡಿದ್ರೆ ಇನ್ಫ್ಲಮೇಷನ್ ಕ್ರಿಯೇಟ್ ಮಾಡುತ್ತೆ. ಹಂಗಾರೆ ನಮ್ಮ ಪೂರ್ವಜರೆಲ್ಲ ದಡ್ರ, ಅವ್ರು ಅದನ್ನೇ ಉಪಯೋಗಿಸಿದ್ರಲ್ಲ, ಮಿಕ್ಸ್ ಮಾಡಿ ಉಪಯೋಗಿಸಿದ್ರು, ಅವ್ರಿಗೆ ತಲೆ ಹಾಳಾಗಿದೆ.
ಓಕೆ. ಈ ಇನ್ನೊಂದಿದೆ ನನ್ನ ಹತ್ರ.
ಹಾಂ
ಇಲ್ಲಿ ಅನ್ನೋದು ಭಯಂಕರ ಈಗ ನಮಗೆ.
ಟ್ರೆಂಡ್.
ಅದು ಯಾವ ಥರ ಇರುತ್ತೆ ಅಂದ್ರೆ, ಒಂದು ಶುಂಠಿದಿರುತ್ತೆ, ಒಂದು ಏನದು ಮಾವಿನಕಾಯ್ದಿರುತ್ತೆ, ಇನ್ನೊಂದು ಲೆಮನ್ದಿರುತ್ತೆ, ಏನೇನೋ ಇರುತ್ತೆ ಸರ್.
ಹೌದು.
ಬಗ್ಗೆ ಒಂದು ಮಾಹಿತಿ ಕೊಡಿ ನೋಡೋಣ ಈಗ ಉಪ್ಪಿನಕಾಯಿ ಬಾಕ್ಸ್.
ಸೊ ಇದರಲ್ಲೂ ಅಷ್ಟೇ sir, again combination of bad ಇದು ಏನು ನಿಮಗೆ ಉಪ್ಪು ಮಾಮೂಲಿ ಕೆಮಿಕಲ್ ಉಪ್ಪು ಹಾಕಿರ್ತಾರೆ, ಅದ್ರ ಜೊತೆಗೆ ಹತ್ತಿ ಎಣ್ಣೆ, ಸಾಸಿವೆ ಎಣ್ಣೆ, spices, condiments, chemicals, acidity regulators ಹಾಕಿರ್ತಾರೆ.
ಹ್ಮ್ ಹ್ಮ್ ಓಕೆ. ಹಾಂ ಹಾಂ ಹಾಂ. ಓಕೆ.
ಸೊ ಇವರೆಲ್ಲ ಏನು ಚೆನ್ನಾಗಿರೋ ತರಕಾರಿನ ಕ್ಲೀನಾಗಿ ತೊಗೊಂಬಂದು ಏನು ಮಾಡಲ್ಲ, ಯಾವುದೆಲ್ಲ ತರಕಾರಿ ಸಿಕ್ಕುತ್ತೆ ಅವನ್ನೆಲ್ಲ ತೊಗೊಂಡು ಹೋಗ್ತಾರೆ, ನೆನೆ ಹಾಕ್ತಾರೆ, ಪ್ರೋಸೆಸ್ ಮಾಡ್ತಾರೆ, ಕಟ್ ಮಾಡಿ ಕಟ್ ಮಾಡಿ ಮಿಕ್ಸ್ ಮಾಡ್ತಾರೆ. ಅವ್ರಿಗೆ ತರಕಾರಿ 65% ಅಂತ ಇದೆ ಅಷ್ಟೇ, ಯಾವ ತರಕಾರಿ ಎಷ್ಟು ಏನು ಆಗಬೇಕಾಗಿಲ್ಲ ಅವ್ರಿಗೆ.
ಹಾಂ ಹಾಂ ಹಾಂ. ಮತ್ತೆ ಇದಕ್ಕೆ ಎಣ್ಣೆಗಳನ್ನು ಯೂಸ್ ಮಾಡ್ತಾರಲ್ಲ, ಅದು ತುಂಬಾ ಕೆಮಿಕಲ್ ಆಗಿರುತ್ತೆ.
ಹೌದು, ಅದು ಕಾಟನ್, ಹೌದು ಕಾಟನ್ ಸೀಡ್ ಆಯಿಲ್, ಹತ್ತಿ ಎಣ್ಣೆ ಮತ್ತು ಸಾಸಿವೆ ಎಣ್ಣೆ.
ಹಾಂ, ಅದು ಒಳ್ಳೇದಲ್ವ? ಅದು
ಯಾವುದಾದ್ರೂ ಒಂದ್ಸರಿ ಒಂದೆಣ್ಣೆ ಊಟ ಮಾಡ್ಬೇಕು, ಎರಡೆರಡು ಎಣ್ಣೆ ಊಟ ಮಾಡಿದ್ರೆ ತಪ್ಪ ಅನ್ನೋದು.
ತಪ್ಪಾಗುತ್ತೆ. ಹ್ಮ್.
ಅದು ಯಾವುದನ್ನು ಸುಮ್ಮನೆ ಅನ್ನೆಸೆಸರಿಯಾಗಿ ಮಿಕ್ಸ್ ಮಾಡಿ ಊಟ ಮಾಡಬಾರ್ದು ಸರ್.
Okay okay okay.
ಹಾಂ.